ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಮಕ್ಕಳ ದಿನಾಚರಣೆ ಶುಭಾಶಯಗಳು. ನಮ್ಮ ಶಾಲೆಯಲ್ಲಿ ದೀಕ್ಷಾ ಎಂ ನಾಲ್ಕನೇ ತರಗತಿ ಮಗು, ಆ, ಈ ಸರಿ ಅಡ್ಮಿಷನ್ ಆಯ್ತು. ಇದು ಒಂದು ಪುಟ್ಟ ಪೋರಿ ಎಷ್ಟು ಸಾಧನೆ ಮಾಡಿದಾಳೆ ಅಂತ ಅಂದ್ರೆ ಹೇಳ್ತಾ ಹೋಗ್ತೀನಿ, ನೀವು ಕೇಳ್ತಾ ಹೋಗಿ, ತುಂಬಾ ಚೆನ್ನಾಗಿದೆ. ಆ, ಆ ತಂದೆ ಬಂದು ಮಂಜುನಾಥ್ ಆರ್ ಅಂತ, ತಾಯಿ ವೀಣಾ ಜೆ. ಇವಳು book India book of record two thousand twenty two ಇದರಲ್ಲಿ ಇವಳ ಹೆಸರು ನಮೂದಾಗಿದೆ. ಅದೇ ತರದಲ್ಲಿ World Abdul Kalam record two thousand twenty two ಈ ಒಂದು ಪುಸ್ತಕದಲ್ಲಿ ಇವಳ ಬುಕ್ ಇದು ಹೆಸರು ರೆಕಾರ್ಡ್ ಆಗಿದೆ. ಇವಳಿಗೆ ಬಂದಂತ ಪುರಸ್ಕಾರಗಳನ್ನ ನಾವು ನಿಜ ಈ ವಯಸ್ಸಿನಲ್ಲಿ ಈ ಒಂದು ಪುರಸ್ಕಾರಗಳನ್ನ ತಗೊಂಡಿದ್ದಾಳ ಅಂತ ಅನ್ಸುತ್ತೆ. ಪ್ರತಿಭಾ ವೇದಿಕೆ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತೆರಡು, ಪ್ರತಿಭಾ ಪುಟಾಣಿ ರತ್ನ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೆರಡು, ಬಾಲಶ್ರೀ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತ್ ಮೂರು, ಜ್ಞಾನ ಪ್ರವೀಣ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತ್ ಮೂರು, ಸ್ಮರಣ ಶಕ್ತಿ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತ್ ಮೂರು, ಸಾಧಕರ ವಾರ್ಷಿಕ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಬಾಲ ಪ್ರತಿಭೆ ಪುರಸ್ಕಾರ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಸಮಾಜದ ಬಹುಮುಖ ಪ್ರತಿಭೆ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಹೀಗೆ ಅನೇಕ ಪ್ರಶಸ್ತಿಗಳು ಇವಳಿಗೆ ಲಭ್ಯ ಆಗಿದೆ. ಇವಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಚಾನೆಲ್ಗಳ ಹಲವು ಸಂದರ್ಶನಗಳನ್ನ ಮಾಡಿದ್ದಾರೆ. ಅದು ಹೇಳಕ್ಕೆ ಆಗಲ್ಲ ಅಷ್ಟೊಂದು. ಹಾಸನದಲ್ಲಿ ತುಂಬಾ ಒಂದು ಸಂದರ್ಶನಗಳು ಇವಳ ಬಗ್ಗೆ ಇದಾಗಿದೆ. ಜೊತೆಗೆ ಪಬ್ಲಿಕ್ ಸ್ಟಾರ್ ದಿನಪತ್ರಿಕೆ, ಸುದ್ದಿ ಸಮಯ ದಿನಪತ್ರಿಕೆ, ವೆಬ್ಸೈಟ್ ದಿನಪತ್ರಿಕೆ, ಕನ್ನಡ ದಿನಪತ್ರಿಕೆ ಪತ್ರಿಕೆ, ಮೈಸೂರು ಮಿತ್ರ, ಹೀಗೆ ಹಲವಾರು ಪತ್ರಿಕೆಗಳಲ್ಲಿ ಇವಳ ಹೆಸರು ಪ್ರಕಟ ಆಗಿದೆ. ಇಬ್ಬ ಇಂಥ ಒಬ್ಬ ವಿದ್ಯಾರ್ಥಿನಿ ನಮ್ಮ ಶಾಲೆಯಲ್ಲಿ ಓದ್ತಿರೋದು ನಮ್ಮೆಲ್ಲರಿಗೂ ನಿಜವಾಗ್ಲೂ ಅದು ಭಾಗ್ಯವೇ ಸರಿ ಅನ್ಸುತ್ತೆ. ಒಂದ್ ಮಾತು ನೆನಪಾಗುತ್ತೆ ಇವಳು ನೋಡ್ತಾ ಇದ್ರೆ, ಹುಟ್ಟು ಎಲ್ಲರಿಗೂ ಬಂಧು ಬಳಗದವ್ರಿಗೆ ಎಲ್ಲರಿಗೂ ಗೊತ್ತಾಗುತ್ತೆ, ಸಾವು ಅನ್ನೋದು ಪ್ರಪಂಚಕ್ಕೆ ಗೊತ್ತಾಗ್ಬೇಕು ಅಂದ್ರೆ ಒಂದು ಸಾಧನೆ ಮಾಡಿದಾಗ ಮಾತ್ರ ಸಾಧ್ಯ. ಅದೇ ರೀತಿ ಈ ಒಬ್ಳು ದೀಕ್ಷಾ ಎಂ ಇವರು ಸಾಧನೆ ಮಾಡಿದ್ದಾರೆ. ಇವ್ರ ಕಾರಣ ತಂದೆ ತಾಯಿಗಳು ಆಗಿರ್ತಾರೆ. ಬೆನ್ನೆಲುಬಾಗಿ ತಂದೆ ತಾಯಿಗಳು ಈ ತರ ನಿಂತು ಸಾಧನೆ ಮಾಡೋದ್ರಿಂದ ಮಕ್ಕಳು ಈ ಒಂದು ಚಿ- ಚಿಕ್ಕ ವಯಸ್ಸಿನಲ್ಲಿ ಸಾಧನೆ ಮಾಡಕ್ಕೆ ಒಂದು ದಾರಿ ಆಗುತ್ತೆ. ಸೊ ಎಲ್ಲಾ ಪೋಷಕರಿಗೂ ಇದೊಂದು ಮಾದರಿ ಆಗ್ಲಿ ಅಂತ ಕೇಳ್ಕೊಂಡು ಅವಳಿಗೆ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಒಂದು ಕಿರು ಸನ್ಮಾನನ ನಾವು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕೃಷ್ಣ ಸರ್ ಅವರು ನಡೆಸ್ಕೊಡ್ಬೇಕಂತ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಸನ್ಮಾನನ ಕೊಡೋಣ.
ಅಲ್ಲಿ ಪೋಷಕರು ಅವ್ರ ಪೇರೆಂಟ್ಸ್.